ಹಾಯ್, ಹಲೋ, ನಮಸ್ಕಾರ ರೀ. ನೀವು ನೋಡ್ತಾ ಇದ್ದೀರಾ Aditya vlogger YouTube ಚಾನಲನ್ನು. ಈ ನನ್ನ ಚಾನಲ್ ನೋಡ್ತಿರುವಂಥ ನನ್ನೆಲ್ಲ ವೀಕ್ಷಕರು ಆರಾಮದಿರಿ ಅಂದ್ಕೊಂಡೇನಿ ರೀ. ಜೊತೆಗೆ ನಾನು ಆರಾಮದೀನಿ ಅಂತ ಹೇಳ್ತಾ ನೋಡಿ, ಇವತ್ತಿನ ಒಂದು ಆದಿತ್ಯ ಫುಡ್ ವ್ಲಾಗ್ ಒಳಗೆ ನಾನು ಗೆಣಸಿನ ಹೋಳಿಗೆ ಹೆಂಗೆ ಮಾಡೋದು ಅಂತೇಳಿ ನಿಮ್ಗೆ ತೋರಿಸ್ತೀನಿ ರೀ. ಯಾಕಪ್ಪ ಅಂದ್ರೆ ನಿನ್ನೆ ಏನಿತ್ತಪ್ಪ ಅಂದ್ರೆ ಕಡೆ ಪಾಡಿ, ದೀಪಾವಳಿಯ ಕಡೆ ಪಾಡಿ ಇತ್ತಲ್ರಿ, ಅದಕ್ಕೋಸ್ಕರ ನಾನು ಗೆಣಸಿನ ಹೋಳಿಗೆಯನ್ನು ಮಾಡಿದ್ದೆ. ಅದನ್ನು ಹೆಂಗೆ ಮಾಡೋದು ಅಂತೇಳಿ ನಿಮ್ಗೆ ಒಂದ್ಸರಿ ರೆಸಿಪಿಯನ್ನು ತೋರಿಸ್ತೀನಿ. ಇವಾಗ ನೋಡಿ, ನಾನು ಗೆಣಸಿನ ಹೋಳಿಗೆ ಮಾಡೋದಕ್ಕೆ ಈ ರೀತಿ ಬಿಳಿ ಗೆಣಸನ್ನು ತೊಗೊಂಡೇನಿ ರೀ. ನೋಡಿರಿ, ಇಷ್ಟು ದಪ್ಪಾಗಿರುವಂಥ ಗೆಣಸು ತೊಗೋಬೇಕ್ರಿ. ನೋಡಿರಿ, ಈ ರೀತಿ ದಪ್ಪಾಗಿರುವಂಥ ಗೆಣಸು ತೊಗೊಂಡಿವಪ್ಪ ಅಂದ್ರೆ ಹೂರ್ಣ ಮಸ್ತ್ ಆಕತಿ, ಅಂದ್ರೆ ಹೂರ್ಣ ಈಡಾಕತ್ರಿ. ಆದಷ್ಟು ಈ ರೀತಿ ದಪ್ಪಾದಂಥ ಗೆಣಸನ್ನು ತೊಗೊಂಬರ್ರಿ. ಇವಾಗ ನೋಡಿರಿ, ನಾ ಇವನ್ನ ಸ್ವಚ್ಛಂಗೆ ತೊಳ್ಕೊಂಡು ಇವನ್ನ ಕುದಿಸ್ಕೊಂಡು ಹೂರ್ಣ ಮಾಡ್ಕೋತೀನಿ ರೀ. ಯಾಕಪ್ಪ ಅಂದ್ರೆ ಇವು ಭೂಮಿ ಒಳಗೆ ಬೆಳೆದಂಥ ಗೆಣಸು ರೀ, ಹಿಂಗಾಗಿ ಅದ್ರ ಮ್ಯಾಗ ಮಣ್ಣು ಉಸುಕು ಭಾಳ ಇರ್ತೈತಿ. ಸ್ವಚ್ಛಂಗೆ ತೊಳ್ಕೊಲಿಲ್ಲಪ್ಪ ಅಂದ್ರೆ ಹೂರ್ಣ ಏನು ಮಾಡ್ತೈತಿ, ಕರಕ್ ಕರಕ್ ಅಂತ ಹಳ್ಳ ಬರ್ತಾವೆ. ನೋಡ್ರಿ, ಈಗ ನಾ ಎಲ್ಲ ತೊಳ್ಕೊಂಡು ಕುದಿಸ್ಕೊಂಡು ಈ ರೀತಿ ಹೂರ್ಣ ರೆಡಿ ಮಾಡ್ಕೊಂಡಿನಿ. ನೋಡ್ರಿ, ಎಷ್ಟು ಸಾಫ್ಟ್ ಆಗೈತಿ, ಕೈಯಾಗ ಹಿಡಿದ್ರೆ ಎಷ್ಟು ಮಸ್ತ್ ಉಂಡೆ ಆಕತ್ ನೋಡ್ರಿ. ಹಂಗೆ ವೀಕ್ಷಕರೇ, ಈ ಒಂದು ಗೆಣಸಿನ ಹೂರ್ಣವನ್ನು ತುಂಬ ಸರಳವಾಗಿ ಹೆಂಗೆ ಮಾಡಬೇಕು ಅನ್ನೋದನ್ನು ಸಪ್ರೇಟ್ ವಿಡಿಯೋ ಮಾಡಿ ನಿಮ್ಗೆ ಬಿಡ್ತೀನಂತ. ಆ ಸ್ಟೆಪ್ ಪ್ರಕಾರ ಹೂರ್ಣವನ್ನು ಮಾಡಿದ್ರೆ ನಿಮ್ಗೆ ಸರಳವಾಗಿ ಹೂರ್ಣವನ್ನು ಮಾಡೋಕೆ ಅನುಕೂಲ ಆಕತ್ತಂತ ಹೇಳಿ. ಜೊತೆಗೆ ಕನಕ ಸಹಿತ ಯಾವುದೇ ಹೋಳಿಗೆ ಮಾಡಿದ್ರೆ ಕನಕ ಹೆಂಗೆ ನಾದ್ಕೋಬೇಕು ಅನ್ನೋದು ಕೂಡ ಕನಕದನ್ನು ಸಪ್ರೇಟ್ ವಿಡಿಯೋ ಮಾಡಿಬಿಡ್ತೀನಿ ರೀ. ಇವಾಗ ನೋಡಿ, ನಾನು ಕನಕ ಆಗಲೇ ನಾದಿ ಇಟ್ಕೊಂಡಿದ್ದೆ, ಈಗ ನೆನೆದೈತೆ ನೋಡ್ರಿ, ಅದು ಸಾಫ್ಟ್ ಆಗೈತಿ ನೋಡ್ರಿ. ಈ ರೀತಿ ಎಳಿ ಎಳಿ ಬರ್ಬೇಕು ನೋಡ್ರಿ, ಅಂದ್ರೆ ಹೋಳಿಗೆ ಮಸ್ತ್ ಆಕಾವು. ನಾ ಈ ಕನಕನೂ ಹೆಂಗೆ ಮಾಡೋದು ಅಂತ ಇಲ್ಲೇ ತೋರಿಸ್ಬೇಕನ್ನಿ, ಆದ್ರೆ ವಿಡಿಯೋ ಲಾಂಗ್ ಆಕತ್ತಂತೇಳಿ ಎರಡು ಕೂಡ ಸಪ್ರೇಟ್ ಮಾಡಿಬಿಡ್ತಾ ಇದ್ದೀನಿ ನೋಡ್ರಿ. ನೋಡ್ರಿ, ಈ ರೀತಿ ಆತಪ್ಪ ಅಂದ್ರೆ ಯಾವುದೇ ಹೋಳಿಗೆ ಮಾಡಿದ್ರು ಹೋಳಿಗೆ ಮಸ್ತ್ ಆಕಾವ್ರಿ, ಕನಕ ಹದ ಇತ್ತಪ್ಪ ಅಂದ್ರೆ. ಈಗ ನೋಡ್ರಿ, ನಾನಿಲ್ಲೇ 1 kg ಗೆಣಸು ಕುದಿಸ್ಕೊಂಡೇನಿ ರೀ. 1 kg ಗೆಣಸಿಗೆ ಇಷ್ಟು 2 ಸಾನಿಗೆ ಅಷ್ಟು ಹಿಟ್ಟು ಕನಕ ನಾದ್ಕೊಂಡೆ ನೋಡ್ರಿ. ಇನ್ನೂ ಜಾಸ್ತಿ ಆಕತ್ರಿ ಅದು ಕನಕ. ಇದ್ರಾಗ ಇನ್ನೂ ಉಳಿತಪ್ಪ ಅಂದ್ರೆ ನಾ ಲಾಸ್ಟ್ನ್ಯಾಗ ಒಂದೆರಡು ಚಪಾತಿಯನ್ನು ಮಾಡ್ಕೋತೀನಿ ರೀ. ಅಂದ್ರೆ ಕಣಕ ಯಾವುದೇ ಹೋಳಿಗೆ ಮಾಡ್ರೆ ಕಣಕ ಭಾಳ ಬೇಕಾಗೋದಿಲ್ಲ ರೀ. ಬರ್ರಿ ಹಂಗಾರೆ ಈ ಗೆಣಸಿನ ಹೋಳಿಗೆ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಂತ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ್ರಿಪ್ಪ ಅಂದ್ರೆ ನಾವು ಹಾಕೋ ಮೊದಲು ವಿಡಿಯೋ ಫಸ್ಟ್ ನಿಮ್ಗೆ ಬರ್ತಾವೆ. ಪ್ರತಿ ವರ್ಷವೂ ನಾವು ಈ ಕಡಿ ಪಡ್ಯಕ್ಕೆ ಸಜ್ಕದ ಹೋಳಿಗೆ ಮಾಡ್ತಿದ್ದೀವಿ ರೀ. ಅವಾಗವಾಗ ನಾವು ಗೆಣಸಿನ ಹೋಳಿಗೆ ಸಜ್ಕದ ಹೋಳಿಗೆ ಮಾಡ್ತಿರ್ತೀವಿ. ಆರು ಪಾಡ್ಯ ದಿನ ನಾವು ಸಜ್ಕದ ಹೋಳಿಗೆ ಜಾಸ್ತಿ ಮಾಡ್ತಿದ್ವಿ. ಈ ಸರಿ ನನ್ನ ಮಗ ಗೆಣಸಿನ ಹೋಳಿಗೆ ಬೇಡಿದ್ದಕ್ಕೆ ನಾನು ಗೆಣಸಿನ ಹೋಳಿಗೆ ಮಾಡಬೇಕು ಅಂತ ಗೆಣಸು ತೊಗೊಂಬಂದ ಗೆಣಸಿನ ಹೋಳಿಗೆ ಮಾಡ್ತಾಯಿದ್ದೀನಿ. ಎಲ್ಲ ಕಡೆ ರೇಟ್ ಎಷ್ಟು ಅಂತ ಗೊತ್ತಿಲ್ಲ, ನನಗೆ ಮಾತ್ರ ಒಂದು 25 ರೂಪಾಯಿ kg ಮಾಡಿ ನಾನು 2 ಕಿಲೋ ಗೆಣಸನ್ನು ತೊಗೊಂಬಂದೀನಿ ರೀ. ಅದು ಎಲ್ಲ ಮಾರ್ಕೆಟ್ ಹುಡುಕಾಡಿದ್ರು ಸಿಗಲಿಲ್ಲ, ಬರೀ ಒಂದು ತಾದಲ್ಲಿ ಮಾತ್ರ ಇತ್ತು. ಅಲ್ಲೇ 25 ರೂಪಾಯಿ ಕೊಟ್ಟು ನಾನು 50 ರೂಪಾಯಿ ಕೊಟ್ಟು 2 ಕಿಲೋ ಗೆಣಸನ್ನು ತೊಗೊಂಬಂದೇನಿ ರೀ. ಅದರಲ್ಲಿ ನಾವು 1 ಕಿಲೋ ಮಾತ್ರ ಮಾಡೀನಿ. ಈಗ ನೋಡಿ, ಇವಾಗ ನಾನು ಕೈಗೆ ಒಂದು ಸ್ವಲ್ಪ ಹಿಟ್ಟು ಹಚ್ಕೊಂಡು ಕನಕ ತೊಗೊಂಡೆ ನೋಡಿರಿ. ಇಷ್ಟೇ ಕನಕ ತೊಗೋಬೇಕು, ಕನಕ ಜಾಸ್ತಿ ತೊಗೋಬೇಡ್ರಿ. ನೋಡಿ, ನಾ ಇದನ್ನು ಒಂದು ಸ್ವಲ್ಪ ಹಿಟ್ಟೊಳಗೆ ಇದನ್ನು ಮಾಡ್ತೀನಿ ರೀ, ಹೊಳ್ಳೆ ಆಡಿಸಿ ಇದನ್ನು ಕೈಲೇ ಉಂಡೆಯನ್ನು ಮಾಡ್ಕೋತೀನಿ ರೀ. ಅಂದ್ರೆ ನೀವು ಹಿಟ್ಟು ಬದಲಿ ಎಣ್ಣೆ ಕೂಡ ಹಚ್ಕೊಂಡು ಒಳ್ಳೆಯನ್ನು ಮಾಡ್ಕೋಬೋದು ರೀ. ಇಲ್ಲಿ ನಾನು ಸ್ವಲ್ಪ ಅದು ಕನಕ ಒಂದು ಸ್ವಲ್ಪ ಮೆತ್ತಗಿರ್ತೈತಲ್ಲ ರೀ, ಕೈಗೆ ಅಂಟ್ಕೋತೈತೆ ಅಂತೇಳಿ ನಾನು ಸ್ವಲ್ಪ ಹಿಟ್ಟು ಹಚ್ಕೊಂಡಿನಿ. ನೀವು ಎಣ್ಣೆ ಕೂಡ ಹಚ್ಕೊಂಡು ಮಾಡ್ಕೋಬೋದು. ಎಣ್ಣೆಕಿಂತ ಹಿಟ್ಟು ಹಚ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಈಸಿ ಆಕತ್ರಿ, ಮೆತ್ತಗಿರೋದಕ್ಕೆ ನೀರಿನ ಅಂಶ ಹೊಕ್ಕತ್ತೆ ಅದ್ರಾಗಿಂದ. ಈಗ ನೋಡಿ, ನಾನು ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡಿದ್ದನ್ನು ಫ್ರೆಶ್ ಮಾಡಿ ಅಗಲು ಮಾಡ್ಕೋತೀನಿ ರೀ ಹೂರಣ ತುಂಬ್ಕೊಳ್ಳೋದಕ್ಕೆ. ಸ್ವಲ್ಪ ಅಗಲು ಮಾಡಿಕೊಂಡು ಇದ್ರಾಗ ನಾವು ಈ ರೀತಿ ಕೈಯೊಳಗೆ ಇಟ್ಕೊಂಡು ಹೂರಣವನ್ನು ತುಂಬ್ಕೊಳ್ಳೋಣಂತ್ರಿ. ಸ್ವಲ್ಪ ಅಂಗೈಗೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ. ಹಚ್ಕೊಂಡ ಈ ಅಗಲು ಮಾಡಿದಂಥ ಎಲೆಯನ್ನು ಇದ್ರಾಗ ಇಟ್ಕೊಂಡು ನಾವು ಸ್ವಲ್ಪ ಕೈಗೆ ಹಿಟ್ಟು ಹಚ್ಕೊಂಡು ಹೂರಣವನ್ನು ತೊಗೋಬೇಕ್ರಿ. ಯಾಕಂದ್ರೆ ಹಿಟ್ಟು ಹಚ್ಕೊಳ್ಳೋದ್ರಿಂದ ಏನಿಲ್ಲ, ಈಗ ಹೂರ್ಣ ಕೂಡ ಕೈಯೊಳಗೆ ಗಟ್ಟಿಯಾಗಿ ಉಂಡೆ ಆಕತ್ರಿ ಸ್ವಲ್ಪ ಹಿಟ್ಟು ಹಚ್ಕೊಂಡೀವಿ ಅಂದ್ರೆ. ನೋಡಿ, ಈ ರೀತಿ ಒಂದು ಸ್ವಲ್ಪ ಹಿಟ್ಟು ಹಚ್ಕೊಂಡು ಉಂಡೆ ಮಾಡ್ಕೊಂಡು ಇದ್ರಾಗ ತುಂಬ್ಕೊಳ್ಳೋಣಂತ್ರಿ. ಈಗ ಸ್ವಲ್ಪ ಅಗಲು ಮಾಡ್ಕೊಂಡಂಥ ಎಲೆಯನ್ನು ಅಂಗೈಯಲ್ಲಿ ಇಟ್ಕೊಂಡು ನಾವು ಇದನ್ನು ಈ ರೀತಿ ಪ್ರೆಶ್ ಮಾಡ್ತಾ ತುಂಬೋಣಂತ್ರಿ. ಹೆಂಗೆ ಹೆಂಗೆ ನಾವು ಹೆಬ್ಬಟ್ಟಿಲೆ ಪ್ರೆಶ್ ಮಾಡ್ದಂಗೆ ಮಾಡ್ದಂಗೆ ಸೈಡ್ ರೌಂಡ್ ಹಂಗೆ ಬರ್ತೈತಲ್ರಿ ಕನಕ, ಅದನ್ನು ಅಷ್ಟೂ ಗೈಲೆ ಐತೆ ನೋಡ್ರಿ. ಈ ರೀತಿ ಕನಕ ಮ್ಯಾಗ ಬರ್ತೈತಲ್ಲ, ಇದನ್ನು ಏನು ಮಾಡ್ಬೇಕು, ನಾವು ಹೆಬ್ಬಟ್ಟಿಲೆ ಮ್ಯಾಗ ಜಕ್ಕೋಬೇಕ್ರಿ. ಇದನ್ನು ಕನಕ ರೌಂಡ್ ಶೇಪ್ ಒಳಗೆ ರುಂಡ್ಕ ತೊಕ್ಕೋಬೇಕು. ಈಗ ಮ್ಯಾಗ ಎಷ್ಟು ಕನಕ ಹೆಚ್ಚಾಕತ್ತಲ್ರಿ, ಇದನ್ನು ತೆಗೆದು ಬಿಡೋದು, ಇಲ್ಲಿಕಂದ್ರೆ ಬಾಯಾಗ ಕನಕ ಬರ್ತೈತಿ. ಇದನ್ನಲ್ಲೇ ಒಂದು ಸ್ವಲ್ಪ ಸುಳಿ ಸುತ್ತಿ ಅದರಲ್ಲೇ ಮಡಿಚೆ ಇದನ್ನು ಮಾಡೋ ಫ್ರೆಶ್ ಮಾಡಿಬಿಡೋಣ್ರಿ. ನೋಡಿರಿ ಎಷ್ಟು ಮಸ್ತ್ ಆಗೈತೆ ಹೂರ್ಣ, ಒಂದೀಟು ಹೂರ್ಣ ಕಾಣಂಗಿಲ್ಲ ಒಳಗಿಂದ. ಈ ರೀತಿ ತುಂಬ್ಕೊಂಡ್ರಪ್ಪ ಅಂದ್ರೆ ಹೂರ್ಣ ಒಟ್ಟು ಹರಿದು ಹೊರಗೆ ಬರಂಗಿಲ್ಲ ರೀ. ಈಗ ಇದನ್ನು ನಾವು ಸ್ವಲ್ಪ ತಗಡಿಗೆ ಎಣ್ಣೆ ಹಚ್ಕೊಂಡು ಇದನ್ನು ಹೋಳಿಗೆಯನ್ನು ಲಟ್ಟಿಸ್ಕೊಳ್ಳೋಣಂತ್ರಿ. ಮ್ಯಾಗ ತಳಗ ಸ್ವಲ್ಪ ಎಣ್ಣೆ ಹಾಕೊಂಡು ಲಟ್ಟಿಸ್ಬೇಕ್ರಿ, ಅಂದ್ರೆ ಹೋಳಿಗೆ ತಳಗ ತಗಡಿಗೆ ಹಿಡ್ಕೊಳಂಗಿಲ್ಲ. ನೋಡಿರಿ, ಯಾವುದೇ ಹೋಳಿಗೆ ಮಾಡಿದ್ರು ನಾವು ಫಸ್ಟ್ ಪಟಕ್ನ ಲಟ್ಟಿಸ್ಬಾರ್ದು ರೀ. ಸ್ವಲ್ಪ ಹೂರ್ಣ ತುಂಬಿದ ಹಿಂಗೆ ಎರಡು ಸೈಡ್ ಹೊಳ್ಳಿಸಿ ಸ್ವಲ್ಪ ಪ್ರೆಶ್ ಮಾಡ್ಬೇಕ್ರಿ. ಸ್ವಲ್ಪ ಅಗಲು ಮಾಡ್ಬೇಕು ಬಟ್ಟೆಲೆ, ಸ್ವಲ್ಪ ಪ್ರೆಶ್ ಮಾಡಿ ಸ್ವಲ್ಪ ಅಗಲ ಆತಪ್ಪ ಅಂದ್ರೆ ಅವಾಗ ಬೆಲ್ಲುಣಿಗೆ ತೊಗೊಂಡು ಸ್ವಲ್ಪ ಸಾವಕಾಶ ಬರೀ ದಂಡೆ ಅಷ್ಟೇ ಉದ್ಕೋಬೇಕ್ರಿ. ನಾವು ನಟ್ ನೋಡೋಣ ಉದ್ದಿದ್ವಿ ಅಂದ್ರೆ ಹೂರ್ನೆಲ್ಲ ಹರಿದ ಹೊರಗೆ ಬಂದುಬಿಡ್ತೈತೆ ರೀ. ನೋಡಿ, ಈ ರೀತಿ ರೌಂಡ್ ಶೇಪ ಚೆನ್ನಾಗಿ ಸಾವಕಾಶ ಲಟ್ಟಿಸ್ಕೋಬೇಕು, ಭಾಳ ಭಾರ ಹಾಕಿ ಲಟ್ಟಿಸ್ಬೇಡ್ರಿ. ನಿಧಾನವಾಗಿ ಅಗದಿ ಸ್ಲೋ ಹಂಗೆ ಇದನ್ನು ಮಾಡ್ಬೇಕು, ಒಟ್ಟು ತಗಡಿಗೆ ಪ್ರೆಶ್ ಮಾಡಬಾರ್ದು ಅದನ್ನು. ನೋಡಿರಿ, ರೆಡಿ ಆಗೈತಿ ಇದು, ಎಷ್ಟು ರೌಂಡ್ ಶೇಪ್ ಚಂದ ಆಗೈತಿ. ನಾವು ಇದನ್ನು ಏನು ಮಾಡೋಣ ಈಗ ಬೇಯಿಸ್ಕೊಳ್ಳೋಣಂತ್ರಿ. ನೋಡಿರಿ ಎಷ್ಟು ಮಸ್ತ್ ಆಗೈತಿ, ಇದನ್ನು ಬೇಯಿಸ್ಕೊಳ್ಳೋಣಂತ. ಇವಾಗ ನೋಡಿರಿ ಹಂಚು ಕಾದೈತಿ, ನಾ ಹಂಚಿಗೆ ಒಂದನಿ ಎಣ್ಣೆ ಹಾಕೋತೀನಿ ರೀ. ಅಂದ್ರೆ ಹೋಳಿಗೆ ಹಾಕಿದ ಮೇಲೆ ಹಂಚಿಗೆ ಒಟ್ಟ ಹಿಡ್ಕೊಳಂಗಿಲ್ಲ ರೀ ಹೋಳಿಗೆ ಎಣ್ಣೆ ಹಾಕಿದ್ರೆ. ಈಗ ನಾವು ಇದನ್ನು ಲಟ್ಟಿಸ್ಕೊಂಡಂಥ ಹೋಳಿಗೆನ ನಿಧಾನವಾಗಿ ಹಾಕೊಳ್ಳೋಣಂತ್ರಿ. ನೋಡಿ, ಆದಷ್ಟು ನಾವು ಏನು ಮಾಡ್ಬೇಕು ರೀ, ತಗಡಿಲೇನ ಹಾಕ್ಬೇಕು ರೀ ಹೋಳಿಗೆ, ಕೈಲೇ ಹಾಕಬಾರ್ದು. ನೋಡಿರಿ, ಆದರೂ ಇಲ್ಲೊಂದು ಗೆಣಸಿನ ಪೀಸ್ ಉಳ್ದೈತಿ. ನಾ ಇದನ್ನೇನು ತೆಗಿಲಿಲ್ಲ ರೀ, ಅಲ್ಲೇ ಬೇಯಿಸ್ಕೊತೀನಿ. ಯಾಕಪ್ಪ ತೆಗೆದ್ನಪ್ಪ ಅಂದ್ರೆ ಹೋಳಿಗೆ ಹೋಗ್ಲಕ್ಕತಿ.
ಆದಷ್ಟು ನಾವು ತಗಡಿಲೇನ ಹಾಕ್ಬೇಕ್ರಿ. ಕೈಲಿ ಹಾಕಿದ್ವಿ ಅಂದ್ರೆ ರೌಂಡ್ ಶೇಪ್ ಬರೋಂಗಿಲ್ಲ ಮತ್ತು ಹೋಳಿಗೆ ಹರಿ ಚಾನ್ಸಸ್ ಇರ್ತಾವೆ. ತಗಡಿಲೆ ಹಾಕೋದ್ರಿಂದ ಹೋಳಿಗೆ ರೌಂಡ್ ಶೇಪ ಚೆನ್ನಾಗಿ ಬೇಯ್ತಾವೆ ರೀ. ನೋಡಿರಿ, ಈಗ ನಾನು ಹೋಳಿಗೆ ಬೇಯುವಷ್ಟರಲ್ಲಿ ಮತ್ತೊಂದು ಉಳ್ಳಿಯನ್ನು ತೊಗೊಂಡಿನಿ. ಇಲ್ಲೇ ನಾ ಹೋಳಿಗೆ ಬೇಯಿಸ್ಕೋತನ ಇನ್ನೊಂದು ಉಳ್ಳಿಯನ್ನು ತುಂಬಿಟ್ಕೋತೀನಿ ರೀ. ಇವಾಗ ಸ್ವಲ್ಪ ಹಂಗಾಗಿ ಎಣ್ಣೆ ಹಚ್ಕೋತೀನಿ ರೀ. ಹಚ್ಕೊಂಡು ಉಳ್ಳಿಯನ್ನು ಇದನ್ನು ಮಾಡ್ತೇನೆ. ನಾ ಇದನ್ನು ಲಟ್ಸಂಗಿಲ್ಲ ರೀ, ಇಲ್ಲೇ ಕೈ ಒಳಗೆ ಒಂದು ಸ್ವಲ್ಪ ಉಳ್ಳಿ ಅಗಲ್ ಮಾಡ್ಕೊಂಡು ನೋಡಿರಿ, ಇಲ್ಲೇ ಹೂರ್ಣವನ್ನು ಇದಾಗ ತುಂಬ್ಕೋತೀನಿ. ನೋಡಿರಿ, ಈ ರೀತಿ ರೌಂಡ್ ಶೇಪ ತುಂಬ್ಕೋಬೇಕ್ರಿ. ನೀವು ಮ್ಯಾಗಿಂದ ಕಣಕ ಹೆಚ್ಚಾತಪ್ಪ ಅಂದ್ರೆ ಹರಿದು ತೆಗಿರಿ, ಇಲ್ಲಪ್ಪ ಇಷ್ಟ ಕರೆಕ್ಟ್ ನಡಿತೈತಿ ಅಂದ್ರೆ ನೀವು ಹಂಗೆ ಇದನ್ನು ಮಾಡಿರಿ. ನಾ ಇದನ್ನು ಏನು ಮಾಡ್ತೀನಿ, ಇದು ಕಣಕ ಸ್ವಲ್ಪ ಐತಿ ಇಲ್ಲೇ ಮಡಿಚಿ ಬಿಡ್ತೀನಿ ರೀ ಅದನ್ನು. ಆದಷ್ಟು ಹೋಳಿಗೆ ಬೇಯಿಸ್ಬೇಕಾರೆ ಗ್ಯಾಸನ್ನು ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೋರಿ. ಹೈ ಒಳಗೆ ಇಟ್ಕೊಂಡ್ರೆ ಅಂದ್ರೆ ಹೋಳಿಗೆ ಹೊತ್ತು ಚಾನ್ಸ್ ಇರ್ತಾವೆ. ಅದಕ್ಕೆ ಒಂದು ಸ್ವಲ್ಪ ಮಿಡಲ್ ಒಳಗೆ ಇಟ್ಕೊಂಡು ಬೇಯಿಸ್ಕೋರಿ. ನೋಡಿರಿ, ಈ ರೀತಿ ಮಾಡಿ ನಾ ತುಂಬ್ಕೊಂಡೀನಿ ಅದನ್ನು. ಆಗಿಂದ ಇಲ್ಲೇ ಹೊಳಿಸ್ಬಿಡ್ತೀನಿ ರೀ. ಹೊಳಿಸಿ ಇದನ್ನು ತಗಡ ಮೇಲೆ ಇಟ್ಟು ಅದನ್ನು ಈಗ ಬೆಂದತ್ರಿ ಹೋಳಿಗೆಯನ್ನು ಹೊಳಸ್ಕೊಳ್ಳೋಣಂತ. ಇದು ಈಗ ಒಂದು ಸೈಡ್ ಬೆಂದತ್ರಿ. ಈಗ ನಾವು ಇನ್ನೊಂದು ಸೈಡ್ ಬೇಯಿಸ್ಕೋಬೇಕಲ್ಲ, ಸ್ವಲ್ಪ ಮ್ಯಾಗ ಎಣ್ಣೆ ಹಾಕಿ ಹೊಳಸ್ಕೋತೀನಿ ರೀ. ಚಮಚಲಿ ನಿಧಾನವಾಗಿ ಸ್ವಲ್ಪ ದಂಡಿ ಒಂದೀಟ ಎತ್ತಿ ಚಮಚೆ ಇದನ್ನು ಮಾಡಿರಿ. ಒಮ್ಮೆಲೆ ದಡಗ್ನೆ ಚಮಚೆ ಹಾಕಕ್ಕೆ ಹೋಗ್ಬೇಡ್ರಿ. ನೋಡಿ, ಈ ರೀತಿ ಹೊಳಸ್ಕೋರಿ ಸಾವಕಾಶ. ಅಂದ್ರೆ ಗೆಣಸಿನ ಹೋಳಿಗೆ ಅಲ್ರಿ ಭಾಳ ಮೆದು ಇರ್ತೈತಿ, ದೌಟ್ ಹರಿದು ಬಿಡ್ತಾವೆ. ನಾ ಹೋಳಿಗೆನ ಜಾಸ್ತಿ ಯಾವಾಗಲೂ ಒಲೆ ಮೇಲೆ ಮಾಡ್ತೀನಿ ರೀ. ನಿಮಗೆ ತೋರ್ಸೋದಕ್ಕಂಥೇಳಿ ನಾನು ಇಲ್ಲೇ ಗ್ಯಾಸ್ ಮೇಲೆ ಮಾಡಿ ತೋರಿಸ್ತಾ ಇದ್ದೀನಿ. ಒಲೆ ಮೇಲೆ ಮಾಡಿದ್ರಪ್ಪ ಅಂದ್ರೆ ಒಂದು ಸ್ವಲ್ಪ ಹೋಳಿಗೆ ಕಿಚ್ಚೊಳಗೆ ಬೇಯ್ತಾವೆ ರೀ, ಹಿಂಗಾಗಿ ಹರಿಯಂಗಿಲ್ಲ, ಚಲೋದಂಗೆ ಬೆಂದು ಬರ್ತಾವೆ. ಇವು ಗ್ಯಾಸ್ ಮೇಲೆ ಏನಾಕತ್ರಿ, ಹಿಂಗೆ ಒಮ್ಮೆಲಿಗೆ ಉಬ್ಬಿ ಬಿಡ್ತಾವೆ, ಹೊಳಸಕ್ಕೆ ಹೋಗ್ಬಿಡ್ದ ಹರಿದು ಬಿಡ್ತಾವೆ ರೀ. ಆದಷ್ಟು ಒಲೆ ಇತ್ತಪ್ಪ ಅಂದ್ರೆ ಒಲೆ ಮೇಲೆ ಮಾಡಿರಿ ಹೋಳಿಗೆ, ಮಸ್ತ್ ಆಕಾವು ಒಲೆ ಮೇಲೆ. ನೋಡಿರಿ, ಅಂಥ ಕಲಿಯೋರು ಸಹಿತ ಗೆಣಸಿನ ಹೋಳಿಗೆಯನ್ನು ಮಾಡ್ಬೋದು, ಮಸ್ತ್ ಆಕಾವು ಹೋಳಿಗೆ. ಏನಾಗೋದಿಲ್ಲ, ಸ್ವಲ್ಪ ಕಣಕ್ಕೆ ಏನ್ರ ಸ್ವಲ್ಪ ಮೆತ್ತಗಾತಪ್ಪ ಅಂದ್ರೆ ಸ್ವಲ್ಪ ಕೈಗೆ ಹಿಟ್ಟು ಹಚ್ಕೊಂಡು ಹುರುಳಿ ಮಾಡ್ಕೊಂಬಿಡ್ರಿ. ಮತ್ತು ಕಣಕ್ಕಂದ್ರೆ ತುಂಬ ಹದ ಆಕತಿ. ಚಲೋ ತಂಗ ಈಗ ನಾ ಹೇಳಿದ ಮೆಥಡ್ ತುಂಬಿದ್ರಪ್ಪ ಅಂದ್ರೆ ಒಟ್ಟು ಹೋಳಿಗೆ ಹರಿಯಂಗಿಲ್ಲ, ಮಸ್ತ್ ಹೋಳಿಗೆ ಬರ್ತಾವೆ. ನೋಡಿರಿ, ಇದು ಈಗ ಬೆಂದೈತಿ. ನಾ ಈಗ ಎರಡು ಸೈಡ ಮಡಿಚಿ ಮಡಿಚೆ ಬೇಯಿಸ್ಕೊಂಡೆ ನೋಡಿರಿ. ಈ ರೀತಿ ದಂಡಿ ಎಲ್ಲ ಮಡಿಚಿ ಮಡಿಚಿ ಬೇಯಿಸ್ಕೋಬೇಕು. ನಾವು ಒಂದೇ ಸೈಡ್ ಅಂಗತ್ ಹಾಕಿದೀವಪ್ಪ ಅಂದ್ರೆ ನಡು ಅಟ್ಟ ಹೊತ್ತತ್ರಿ. ನಾವು ಹಿಂಗೆ ಮಡಿಚಿ ಹಾಕಿದೀವಪ್ಪ ಅಂದ್ರೆ ದಂಡಿ ಚಲೋ ತಂಗ ಬೇಯ್ತಾವೆ. ಈಗ ಬೆಂದತ್ರಿ ಇವನ್ನ ನಾನು ಇದನ್ನು ತಕ್ಕೋತೀನಿ ಕಡ್ಯಾಕ. ನೋಡಿರಿ, ಬೆಂದೈತೆ ನೋಡಿರಿ, ಪ್ಲೇಟಿಗೆ ತೆಗಿತೀನಿ. ನೋಡಿರಿ ಎಷ್ಟು ಮಸ್ತಾಗೈತಿ ನೋಡಿರಿ. ಈ ರೀತಿ ಕಣ್ ಕಣ್ಣಾಗುವಂಗೆ ಬೇಯಿಸ್ಕೋರಿ, ಹೋಳಿಗೆ ಮಸ್ತ್ ಆಕಾವು. ಹೊತ್ತಿಸ್ಬೇಡ್ರಿ ನೋಡಿರಿ, ತಳಗ ಮ್ಯಾಗ ಎಷ್ಟು ಚಂದ ಬೆಂದೈತಿ. ಈಗ ನೋಡಿರಿ, ನಾನು ಮತ್ತು ಆಗಳ ಹುಳಿ ತುಂಬಿಟ್ಟಿನಲ್ರಿ, ಆ ಹೋಳಿಗೆಯನ್ನು ಮಾಡಿ ತೋರಿಸ್ತೀನಿ ನಿಮ್ಗೆ. ಇದು ಎರಡನೇ ಹೋಳಿಗೆ ರೀ ನಾ ಮಾಡ್ತಿರೋದು. ಆಗಳ ಹೋಳಿಗೆ ಬೇಯಿಸ್ಕೋತನ ಇದನ್ನು ತುಂಬಿಟ್ಟಿದ್ದೆ ಆಗಳೇ. ಈಗ ನೋಡಿರಿ ಎಷ್ಟು ಚಂದ ರೌಂಡ್ ಶೇಪ್ ಲಟ್ಟಿಸ್ಕೊತಾ ಇದ್ದೀನಿ ನೋಡಿರಿ, ರೆಡಿ ಆಗ್ತಿದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಾನು ಬೇಯಿಸ್ಕೊತೀನಿ ರೀ.
ಪ್ಲಾಸ್ಟಿಕ್ ಎಣ್ಣೆ ಪ್ಯಾಕೆಟ್ ಜರ ಇರ್ತಾವಲ್ಲ, ಅಂಥ ಜರದಾಗ ಕಟ್ ಮಾಡಿ ಸಹಿತ ಅದರಲ್ಲಿ ಹೋಳ್ಗೆ ಮಾಡ್ಬೋದು. ಇಲ್ಲ ಅಂತಂದ್ರೆ ಇಂಥ ಒಂದು ತಗಡು ಹೋಳ್ಗೆ ತಗಡು ಇತ್ತಪ್ಪ ಅಂದ್ರೆ ತಗಡನ್ನೇ ಮಾಡಿರಿ ಹೋಳ್ಗೆ. ನಾವು ಒಟ್ಟು ಕೈಲೇ ಮಾಡಕ್ಕೆ ಬರೋದಿಲ್ಲ ಇವನ್ನ. ಕೈಲೇ ಮಾಡಿ ಹಾಕಕ್ಕೆ ಹೋದ್ರೆ ಹರಿತಾವು ಮತ್ತು ಹಿಂಗೆ ರೌಂಡ್ ಸೇಪ್ ಬರಂಗಿಲ್ಲ, ಸೇಪ್ ಎಲ್ಲ ಕೆಟ್ಟು ಬಿಡ್ತೈತಿ. ಅದಕ್ಕೋಸ್ಕರ ಆದಷ್ಟು ನೀವು ತಗಡಿಲೆ ಮಾಡಿರಿ. ತಗಡ ಮುಖಾಂತರ ಹಾಕಿದ್ರಪ್ಪ ಅಂದ್ರೆ ಹೋಳ್ಗೆ ರೌಂಡ್ ಹಂಗೆ ಮತ್ತು ಹರಿಲಾರ್ದಂಗೆ ಬರ್ತಾವ್ರಿ. ನೋಡಿ ವೀಕ್ಷಕರ, ಈಗ ನಿಮಗೆ ತೋರ್ಸೋದಕ್ಕಂತ ಎರಡು ಹೋಳ್ಗೆ ಮಾಡಿ ನೋಡ್ರಿ. ನೋಡ್ರಿ ಹೆಂಗದ ಹೋಳಿಗೆ ಅನ್ನೋದನ್ನು ಕಮೆಂಟ್ ಮುಖಾಂತರ ಹೇಳ್ರಿ ನೋಡ್ರಿ. ಇನ್ನು ಇದು ಅಷ್ಟು ಹೋಳ್ಗೆನೂ ಮಾಡ್ತೀನಿ ರೀ, ಮಾಡಿ ನಿಮ್ಗೆ ಆಮೇಲೆ ಮತ್ತಷ್ಟು ತೋರಿಸ್ತೀನಂತ.
Na+, ಧಾತು
ನೋಡ್ರಿ ಇವಾಗ ನಂದು ಫೈನಲಾಗಿ ಎಲ್ಲ ಹೋಳಿಗೆ ಆಯ್ತು.
ಹೈಡ್ರೋಜನ್
ಎಲ್ಲ ಹೋಳಿಗೆ ಆಯ್ತು ನೋಡ್ರಿ. ಎಲ್ಲ ಹೋಳಿಗೆ ಆದಮೇಲೆ ಲಾಸ್ಟ್ನೇಗೆ ಒಂಚೂರು ಕನಕ ಉಳ್ದೈತ್ರಿ. ಕನಕದಾಗ ನೋಡ್ರಿ ಇಲ್ಲೊಂದು 5-6 ಚಪಾತಿ ಆಗ್ಯಾವ ರೀ.
ಬ್ರೋಮೈಟ್
ಅದೇ ಕನಕದಾಗ ಒಂದು 6 ಚಪಾತಿ ಆಗ್ಯಾವ, ಎಣ್ಣೆ ಚಪಾತಿ. ನೋಡ್ರಿ ಇಲ್ಲಿ ಒಂದು ತಟ್ಟಿ ಹೋಳಿಗೆ ಆಗ್ಯಾವ. ಈಗ ನಾ ಇದನ್ನ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ. ನೋಡಿ ಎಷ್ಟು ಮಸ್ತಾಗಿತ್ತು ಹೋಳಿಗೆ. ನೋಡಿ ಫ್ರೆಂಡ್ಸ್, ರೆಡಿ ಆಯ್ತು ನೋಡ್ರಿ ಹೋಳಿಗೆ ಊಟ. ಗೆಣಸಿನ ನೋಡಿ ಎಷ್ಟು ಮಸ್ತಾಗೈತೆ ಹೋಳಿಗೆ. ನೋಡಿ ವೀಕ್ಷಕರು, ಎಷ್ಟು ಮಸ್ತಾಗ್ಯಾವ ಹೋಳಿಗೆ. ಜೊತೆಗೆ ಇಲ್ಲಿ ಕೂಡ ಒಂದು ತಟ್ಟಿ ಹೋಳಿಗೆ ಆಗ್ಯಾವ ನೋಡ್ರಿ. ಒಂದು ರೊಟ್ಟಿ ತಟ್ಟಿಲೆ ಒಂದು ತಟ್ಟಿ ಹೋಳಿಗೆ ಆಗ್ಯಾವ. 1 ಕಿಲೋ ಗೆಣಸು ಹಾಕೀನಿ ನಾನು. 1 ಕಿಲೋ ಗೆಣಸಿಗೆ ಇಷ್ಟು ಹೋಳಿಗೆ ಆಗ್ಯಾವು.
ಹಾಗಾದರೆ ವೀಕ್ಷಕರೇ, ಈ ಒಂದು ಸೂಪರ್ ಆಗಿರುವಂಥ ಸ್ವೀಟ್ ಆಗಿರುವಂಥ ಗೆಣಸಿನ ಹೋಳಿಗೆ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಈ ಒಂದು ಹೋಳಿಗೆ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಇನ್ನೊಂದು ಏನಪ್ಪ ಅಂದ್ರೆ ನನಗೆ ಭಾಳ ಖುಷಿ ಆಗತ್ತದ್ರಿ. ಯಾಕಪ್ಪ ಅಂದ್ರೆ ನನಗೆ ತುಂಬ ಜನ ಸಬ್ಸ್ಕ್ರೈಬರ್ ಆಗಿರಿ, 94 ಜನ ಸಬ್ಸ್ಕ್ರೈಬರ್ ಆಗಿರಿ. ಅದಕ್ಕೋಸ್ಕರ ನನ್ನ ಒಂದು ವಿಡಿಯೋ ನೋಡಿ ನೀವು ಸಬ್ಸ್ಕ್ರೈಬರ್ ಆಗಿರಲ್ಲ, ಭಾಳ ಖುಷಿ ಆಗತ್ತದ್ರಿ. ಅದಕ್ಕೋಸ್ಕರ ಹೇಳ್ತೀನಿ ರೀ, ಅವರೆಲ್ಲರಿಗೆ ನಾನು ಈ ಒಂದು ಸ್ವೀಟ್ ಆಗಿರುವಂಥ ಹೋಳಿಗೆ ಮುಖಾಂತರ ನಾನು ಅವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ ರೀ. ಹಂಗೆ ಇನ್ನೂ ಯಾರಾದ್ರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ. ಯಾವಾಗಲೂ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರುತ್ತೆ ಅನ್ಕೊಂಡೇನಿ ರೀ. ನೀವು ಮಾಡೋ ಸಪೋರ್ಟು, ನೀವು ಮಾಡೋ ಕಮೆಂಟಿಂದ ನನಗೆ ಮುಂದಿನ ವಿಡಿಯೋ ಎಂಥ ವಿಡಿಯೋ ಹೆಂಗೆ ಹಾಕಬೇಕು ಅನ್ನೋದು ನನಗೆ ಅನುಭವ ಬರ್ತದಂತ ಹೇಳ್ತೀನಿ ರೀ. ಹಾಗಾದರೆ ವೀಕ್ಷಕರೇ, ಇದೇ ರೀತಿ ಇನ್ನೊಂದು ಹೊಸ ರೆಸಿಪಿ ಜೊತೆ ಮತ್ತೆ ಬರ್ತೇನೆ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.